ಯಾರೆಲ್ಲ ಸಾಡೆ ಸಾತ್, ಪಂಚಮ ಹಾಗೂ ಅಷ್ಟಮ ಶನಿಕಾಟದಿಂದ ಬಳಲ್ತಾ ಇರ್ತೀರೋ ಅಂತಹವರು ತಪ್ಪದೇ ಈ ಕ್ಷೇತ್ರಕ್ಕೆ ಬಂದು ಇಲ್ಲಿನ ಈಶ್ವರನ ಹಾಗೂ ಶನೇಶ್ವರನ ದರ್ಶನವನ್ನ ಮಾಡಿದ್ರೆ ನಿಮ್ಮ ಕಷ್ಟಗಳು ಬಗೆಹರಿಯೋದ್ರಲ್ಲಿ ಎರಡನೇ ಮಾತಿಲ್ಲ. ನೀಲಾಂಜನ ಸಮಾಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾ ಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೈಶ್ಚರಂ. ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋಗೆ ಆತ್ಮೀಯವಾದ ಸ್ವಾಗತ. ಈ ಒಂದು ವಿಡಿಯೋ ನಿಮ್ಮೆಲ್ರಿಗೂ ಮಾಹಿತಿ ನೀಡುವಂಥ ವಿಡಿಯೋ. ನಾವಿವತ್ತು ತಮಿಳುನಾಡಿನ ಪುದುಚೇರಿಯಲ್ಲಿ ಇರುವಂಥ Thirunallar ಶನೇಶ್ವರ ಕ್ಷೇತ್ರದಲ್ಲಿ ಇದ್ದೀವಿ. ಈ ಕ್ಷೇತ್ರ ಶನೇಶ್ವರನ ಪ್ರಭಾವಕ್ಕೆ ಒಳಗಾಗಿರುವಂಥವರಿಗೆ ಶಾಪದಿಂದ ಮುಕ್ತಿಯನ್ನ ಪಡೆಯುವಂಥ ಕ್ಷೇತ್ರ ಅಂತಾನೆ ಹೇಳ್ಬಹುದು. ಈ ದೇವಸ್ಥಾನದ ವಿಶೇಷತೆಗಳೇನು, ಈ ದೇವಸ್ಥಾನಕ್ಕೆ ಬರುವಂತಹ ಮಾರ್ಗ ಏನು, ಹಾಗೆ ಈ ದೇವಸ್ಥಾನಕ್ಕೆ ಬಂದ ನಂತರ ಆಗುವಂತಹ ಪ್ರಯೋಜನಗಳೇನು ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ.
ಬೆಂಗಳೂರಿನಿಂದ ಈ Thirunallar ಕ್ಷೇತ್ರ ಸುಮಾರು 525 ಕಿಲೋಮೀಟರ್ ಆಗತ್ತೆ. ಬೆಂಗಳೂರಿನಿಂದ ತಿರುನಲ್ಲಾರ್ಗೆ ನೇರವಾದ ಟ್ರೈನ್ ವ್ಯವಸ್ಥೆ ಇಲ್ಲ. ಆದ್ರಿಂದ ನೀವು ಬೆಂಗಳೂರಿಂದ ಮೈಲಾದತುರೈ ಅನ್ನುವಂಥ ಊರಿಗೆ ಬರಬೇಕಾಗತ್ತೆ. ಅಲ್ಲಿಂದ ನೀವು ಲೋಕಲ್ ಬಸ್ ಅಥವಾ ಟ್ಯಾಕ್ಸಿ ವ್ಯವಸ್ಥೆಯಿಂದ Thirunallar ಕ್ಷೇತ್ರವನ್ನು ತಲುಪಬಹುದು. ಬೆಂಗಳೂರಿನಿಂದ ತಿರುನಲ್ಲಾರ್ಗೆ ಪ್ರತಿದಿನ ಸಂಜೆ 6 ಗಂಟೆಗೆ ಒಂದು ಟ್ರೈನ್ ವ್ಯವಸ್ಥೆ ಇದೆ ಹಾಗೂ ಅದರ ಸ್ಲೀಪರ್ ದರ ನಿಮಗೆ 355 ರೂಪಾಯಿಗಳಾಗತ್ತೆ. ಸಂಜೆ 6 ಗಂಟೆಗೆ ಬೆಂಗಳೂರನ್ನು ಬಿಟ್ಟರೆ ನೆಕ್ಸ್ಟ್ ಡೇ ಮಾರ್ನಿಂಗ್ 7 ಗಂಟೆಗೆ ನೀವು ಮೈಲಾದತುರೆಯನ್ನು ರೀಚ್ ಆಗಬಹುದು. ನಾವು ಬೆಂಗಳೂರಿನಿಂದ ನೇರವಾಗಿ ತಿರುನಲ್ಲಾರ್ಗೆ ಸ್ಲೀಪರ್ ಬಸ್ನಲ್ಲಿ ಹೊರಟ್ವಿ. ಬೆಂಗಳೂರಿನಿಂದ ತಿರುನಲ್ಲಾರ್ಗೆ ನೇರವಾಗಿ ಬಸ್ ಕೂಡ ವ್ಯವಸ್ಥೆ ಇಲ್ಲ. ನಾವು ಬೆಂಗಳೂರಿನಿಂದ ಕರೈಕಲ್ ಬಸ್ ಸ್ಟಾಪಿಗೆ ಬೆಳಗ್ಗೆ 7:30ಗೆ ರೀಚ್ ಆದ್ವಿ. ಕರೈಕಲ್ನಿಂದ Thirunallar ಕೇವಲ 6 ಕಿಲೋಮೀಟರ್ ಆಗಿರೋದ್ರಿಂದ ಅಲ್ಲಿಂದ ಹಲವಾರು ಲೋಕಲ್ ಬಸ್ಗಳ ಅವೈಲಬಿಲಿಟಿ ಇರುತ್ತೆ. ಸೊ ಅಲ್ಲಿಂದ ಒಂದು ಲೋಕಲ್ ಬಸ್ನ ಹತ್ತಿ ಬೆಳಗ್ಗೆ 8 ಗಂಟೆಗೆ ನಾವು Thirunallar ಕ್ಷೇತ್ರವನ್ನು ರೀಚ್ ಆದ್ವಿ. ತಿರುನಲ್ಲಾರ್ಗೆ ಬಂದ ತಕ್ಷಣ ದೇವಸ್ಥಾನದ ಬಲಭಾಗದ ರಸ್ತೆಯಲ್ಲಿ 1-1.5 ಕಿಲೋಮೀಟರ್ ಅಷ್ಟು ದೂರದಲ್ಲಿ ಇರುವಂಥ ನಳತೀರ್ಥಕ್ಕೆ ನಾವು ಮೊದಲು ಹೋದ್ವಿ.
ಈ ಕ್ಷೇತ್ರಕ್ಕೆ ಯಾರೇ ಬಂದರೂ ಸಹಿತ ಮೊದಲು ನಳತೀರ್ಥದಲ್ಲಿ ಸ್ನಾನ ಮಾಡಿ ಆನಂತರದಲ್ಲಿ ಬಂದು ಇಲ್ಲಿನ ಮೂಲ ದೇವರಾದಂಥ ದರ್ಬಾರಣ್ಯೇಶ್ವರ ಸ್ವಾಮಿಯನ್ನ ಮತ್ತೆ ಶನೇಶ್ವರನನ್ನ ದರ್ಶನ ಮಾಡಬೇಕು. ಆಗಷ್ಟೇ ನಮ್ಮ ದೋಷಗಳು ಪರಿಹಾರ ಆಗತ್ತೆ. ಹೋಗುವಂಥ ದಾರಿನಲ್ಲಿ ನಮಗೆ ಇಲ್ಲಿ ಹಲವಾರು ಅಂಗಡಿಗಳು ಸಿಗತ್ತೆ. ಸ್ನಾನಕ್ಕೆ ಬೇಕಾಗಿರುವಂಥ ವಸ್ತುಗಳು, ಕಪ್ಪು ವಸ್ತ್ರ, ಎಣ್ಣೆ ಇದನ್ನೆಲ್ಲವನ್ನು ಇಲ್ಲಿ ಮಾರಾಟ ಮಾಡ್ತಾ ಇರ್ತಾರೆ.
ಯಾವುದೇ ಪುಣ್ಯಕ್ಷೇತ್ರಕ್ಕೆ ಬಂದರೂ ಅಲ್ಲಿ ತೀರ್ಥ ಸ್ನಾನ ಮಾಡೋದ್ರಿಂದ ನಮ್ಮ ಎಲ್ಲ ಪಾಪಕರ್ಮಗಳು ನಿವಾರಣೆ ಆಗತ್ತೆ ಅಂತ ಹೇಳ್ತಾರೆ. ಈ ಕ್ಷೇತ್ರದಲ್ಲಿ ಇದು ಅತ್ಯಂತ ಪವಿತ್ರವಾದಂಥ ನಳತೀರ್ಥ. ಹಿಂದೆ ನಳಮಹಾರಾಜ ತಮ್ಮ ಶನಿದೆಸೆಯನ್ನ ನಿವಾರಿಸಿಕೊಳ್ಳೋದಕ್ಕೋಸ್ಕರ ಈ ನಳತೀರ್ಥದಲ್ಲಿ ಸ್ನಾನ ಮಾಡಿ ಆನಂತರ ದೇವರ ದರ್ಶನ ಮಾಡಿದ್ರಿಂದ ಇದನ್ನ ನಳತೀರ್ಥ ಅಂತಾನೆ ಕರೀತಾರೆ. ಈ ನಳತೀರ್ಥದಲ್ಲಿ ಸ್ನಾನ ಮಾಡಿದ ನಂತರ ನಮ್ಮ ಕರ್ಮಗಳನ್ನು ಕಳೆಯೋದಕ್ಕೋಸ್ಕರ ನಾವು ಹಾಕಿದಂಥ ಬಟ್ಟೆಗಳನ್ನು ಇಲ್ಲೇ ಬಿಟ್ಟು ಬರಬೇಕು ಅನ್ನೋದು ಈ ಸ್ಥಳದ ಪ್ರತೀತಿ. ಈ ಕ್ಷೇತ್ರದಲ್ಲಿ ಶನಿವಾರ ವಿಪರೀತ ಜನ ಸೇರ್ತಾರೆ. ನಾವು ಹೋಗಿದ್ದು ಭಾನುವಾರ ಆಗಿದ್ರಿಂದ ನಮಗೆ ಅಷ್ಟೊಂದೇನು ರಶ್ ಅಂತ ಅನ್ನಿಸ್ಲಿಲ್ಲ. ನಾವು ಹೋದಾಗ ನಳತೀರ್ಥ ತುಂಬಾನೇ ಸ್ವಚ್ಛವಾಗಿ ಇತ್ತು. ಇಲ್ಲಿ ಜನರು ಹಾಕಿದಂಥ ಬಟ್ಟೆಗಳು, ಕಸ ಯಾವುದೇ ಇದ್ರೂ ಆಗಿಂದಾಗಲೇ ಬಂದು ಅದನ್ನು ಸ್ವಚ್ಛ ಮಾಡಿ ನಳತೀರ್ಥವನ್ನು ಮಾತ್ರ ತುಂಬ ಶುದ್ಧವಾಗಿ ಇಟ್ಕೊಂಡಿದ್ದಾರೆ. ಯಾವುದೇ ಪುಣ್ಯಕ್ಷೇತ್ರಕ್ಕೆ ಹೋದ್ರೂ ದಂಪತಿ ಸಮೇತವಾಗಿ ತೀರ್ಥ ಸ್ನಾನ ಮಾಡಿದ್ರೆ ಅದ್ರ ಪುಣ್ಯ ಲಭಿಸುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ನಾವು ಸಹಿತ ದಂಪತಿ ಸಮೇತವಾಗಿ ಮೊದಲು ನಳತೀರ್ಥದಲ್ಲಿ ತೀರ್ಥ ಸ್ನಾನನ ಮಾಡಿ ಆಮೇಲೆ ಅಲ್ಲೇ ಇದ್ದಂಥ ಚೇಂಜಿಂಗ್ ರೂಮ್ನಲ್ಲಿ ಬಟ್ಟೆಗಳನ್ನು ಬದಲಾಯಿಸ್ಕೊಂಡು ಅಲ್ಲಿಂದ ನಾವು ದೇವರ ದರ್ಶನಕ್ಕೆ ಹೊರಟ್ವಿ. ಈ ನಳತೀರ್ಥದಲ್ಲಿ ಸ್ನಾನ ಮಾಡೋದಕ್ಕೆ ತೊಂದರೆ ಆಗುವಂಥವ್ರಿಗೆ ಇದೇ ಜಾಗದಲ್ಲಿ ಸೆಪ್ರೇಟ್ ಆದ ಬಾತ್ರೂಮ್ ವ್ಯವಸ್ಥೆಗಳಿದೆ. ಅಲ್ಲಿ ಬಿಸಿ ನೀರು ಮತ್ತು ತಣ್ಣೀರನ್ನು ಕೂಡ ಕೊಡಲಾಗುತ್ತೆ. ನಿಮಗೆ ಅಗತ್ಯ ಇದ್ದವರು ಇಲ್ಲಿ ಬಾತ್ರೂಮ್ಗಳನ್ನು ಕೂಡ ಬಳಸ್ಕೊಂಡು ಫ್ರೆಶ್ ಅಪ್ ಆಗಬಹುದು. ಹಾಗೆ ಮಹಿಳೆಯರಿಗೆ ಸೆಪರೇಟ್ ಆದಂಥ ಬಟ್ಟೆ ಬದಲಾಯಿಸುವಂಥ ಸ್ಥಳಗಳನ್ನು ಕೂಡ ಇಲ್ಲಿ ಮಾಡಿದ್ದಾರೆ. ನಾವು ತೀರ್ಥ ಸ್ನಾನ ಮಾಡಿ ಸಿದ್ಧವಾಗಿ ದೇವಸ್ಥಾನಕ್ಕೆ ಹೋದಾಗ ಸುಮಾರು 8:30 ಆಗಿತ್ತು. ಇದು ದರ್ಬಾರಣ್ಯೇಶ್ವರ ಸ್ವಾಮಿ ದೇವಸ್ಥಾನದ ಮುಖ್ಯ ದ್ವಾರ. ನೇರವಾಗಿ ದೇವಸ್ಥಾನಕ್ಕೆ ಭೇಟಿ ಕೊಡೋರು ದೇವಸ್ಥಾನದ ಎದುರಲ್ಲೇ ಇರೋ ಕ್ಲಾಕ್ ರೂಮಲ್ಲಿ ನಿಮ್ಮ ಲಗೇಜ್ನ ಇಟ್ಟು ದರ್ಶನಕ್ಕೆ ಹೋಗಬಹುದು.
ಇಲ್ಲಿನ ಮುಖ್ಯ ದೇವರು ಬಂದು ದರ್ಬಾರಣ್ಯೇಶ್ವರ ಅಂತ ಹೇಳಿ. ಈ ಜಾಗ ಮೊದಲು ದರ್ಬೆಗಳಿಂದ ಕೂಡಿದಂಥ ಅರಣ್ಯ ಆಗಿತ್ತಂತೆ. ಆ ಜಾಗನೇನೆ ಈಗ ದೇವಸ್ಥಾನವಾಗಿ ಪರಿವರ್ತನೆ ಆಗಿರೋದು. ಹಾಗಾಗಿ ಇಲ್ಲಿನ ಶಿವನಿಗೆ ದರ್ಬಾರಣ್ಯೇಶ್ವರ ಅಂತ ಕೂಡ ಕರೀತಾರೆ. ಯಾರೆಲ್ಲ ಜನಗಳು ಶನಿ ಪ್ರಭಾವಕ್ಕೆ ಒಳಗಾಗಿರ್ತಾರೆ ಅಂಥವರು ಈ ಕ್ಷೇತ್ರಕ್ಕೆ ಬಂದು ಇಲ್ಲಿನ ದರ್ಬಾರಣ್ಯೇಶ್ವರ ಸ್ವಾಮಿಯನ್ನ ದರ್ಶನ ಮಾಡಿ, ಇಲ್ಲಿನ ಶನೇಶ್ವರ ಸ್ವಾಮಿಯನ್ನ ದರ್ಶನ ಮಾಡಿ ತಮ್ಮ ಕೋರಿಕೆಗಳನ್ನ ಕೇಳ್ಕೊಂಡಿದ್ದೆ ಆದ್ರೆ ಅವರ ಶನಿ ಪ್ರಭಾವ ಕಳೆದು ಅವರಿಗೆ ಒಳ್ಳೇದಾಗತ್ತೆ ಅನ್ನೋದು ಈ ಕ್ಷೇತ್ರದ ಪ್ರತೀತಿ.
ದೇವಸ್ಥಾನದ ಒಳಪ್ರಾಕಾರದಲ್ಲೇನೆ ಎಳ್ಳುಬತ್ತಿಗಳನ್ನು ಮಾರಾಟ ಮಾಡ್ತಾರೆ. ಒಂದು ಎಳ್ಳುಬತ್ತಿಗೆ 5 ರೂಪಾಯಿ ಹಾಗೆ ನಿಮಗೆ ಎಷ್ಟು ಎಳ್ಳುಬತ್ತಿ ಬೇಕೋ ಅಷ್ಟು ಎಳ್ಳುಬತ್ತಿಯನ್ನು ನೀವು ಅಲ್ಲೇನೇನೆ ಹಣ ಕೊಟ್ಟು ಖರೀದಿ ಮಾಡಬಹುದು.
ಇದು ಬಹಳ ಪುರಾತನವಾದಂಥ ದೇವಾಲಯ. ಈ ದೇವಸ್ಥಾನಕ್ಕೆ ಯುಗ ಯುಗಗಟ್ಲೆಗಳ ಇತಿಹಾಸ ಇದೆ. ನಮ್ಮೆಲ್ರಿಗೂ ತಿಳಿದಿರೋ ಹಾಗೆ ನಳಮಹಾರಾಜ ಶನಿ ಪ್ರಭಾವಕ್ಕೆ ಒಳಗಾದಾಗ ಅವರಿಗೆ ನಾನಾ ರೀತಿ ಕಷ್ಟಗಳು ಬಂದು ರಾಜ್ಯನ ಕಳ್ಕೋತಾರೆ. ಬಹಳ ಬಾಧೆಗಳಲ್ಲಿ ಇದ್ದಾಗ ಅವರಿಗೆ ಒಬ್ಬ ಮಹರ್ಷಿಗಳು ಈ ದರ್ಬಾರಣ್ಯೇಶ್ವರನ ಸನ್ನಿಧಾನಕ್ಕೆ ಬಂದು ಈ ಜಾಗದಲ್ಲಿ ಇರುವಂತಹ ಶಿವನ ದರ್ಶನವನ್ನ ಮಾಡಿದ್ರೆ ನಿನಗಿರುವಂತಹ ಶನಿ ಪ್ರಭಾವ ಕಳೆದು ನಿನಗೆ ಒಳ್ಳೇದಾಗತ್ತೆ ಅಂತ ಹೇಳ್ತಾರಂತೆ. ಈ ಜಾಗ ದರ್ಬೆಗಳಿಂದ ಕೂಡಿದ ಅರಣ್ಯ ಆಗಿತ್ತಂತೆ. ಈ ಜಾಗವನ್ನ ಕಡಿದು ಇಲ್ಲಿ ಈಶ್ವರನ ದರ್ಶನವನ್ನ ಮಾಡ್ತಾರೆ. ಸೊ ಅದಾದ ನಂತರದಲ್ಲಿ ಅವರಿಗೆ ಶನಿ ದೆಸೆ ಪಾರಾಗಿ ಅವರ ರಾಜ್ಯ ಮತ್ತೆ ಐಶ್ವರ್ಯ ಎಲ್ಲ ಕೂಡ ಮರಳುತ್ತೆ. ಅವತ್ತಿನಿಂದ ಶನಿ ಮಹಾರಾಯ ಬಂದು ಪ್ರಸನ್ನನಾಗಿ ಈ ಜಾಗದಲ್ಲಿ ಬಂದು ಯಾರು ಈಶ್ವರನ ದರ್ಶನವನ್ನ ಮಾಡ್ತಾರೆ ಅವರಿಗೆ ನಾನು ಕೂಡ ಇಲ್ಲಿ ನೆಲೆ ನಿಂತು ಅವರ ಕಷ್ಟಗಳನ್ನ ಪರಿಹರಿಸ್ತೀನಿ ಅಂತ ಹೇಳಿ ಶನಿ ಮಹಾರಾಯ ಇಲ್ಲೇ ನೆಲೆ ನಿಲ್ತಾರೆ.
ಶನಿವಾರ ದಿನ ಈ ದೇವಸ್ಥಾನ ತುಂಬಾನೇ ರಶ್ ಇರುತ್ತೆ. ಆದರೆ ನಾವು ಹೋಗಿದ್ದು ಭಾನುವಾರ ಆಗಿದ್ರಿಂದ ನಮಗೆ ನೇರವಾಗೇನೆ ಒಂದು 20 ನಿಮಿಷದಲ್ಲಿ ದರ್ಶನ ಆಯಿತು. ದೇವರ ದರ್ಶನದಲ್ಲಿ ಮೊದಲನೇದಾಗಿ ನಾವು ದರ್ಬಾರಣ್ಯೇಶ್ವರ ಸ್ವಾಮಿಯನ್ನ ದರ್ಶನ ಮಾಡ್ತೀವಿ. ಅದಾದ ನಂತರದಲ್ಲಿ ಗಣಪತಿಯ ದರ್ಶನ ಮಾಡಿ ಆಮೇಲೆ ಶನೇಶ್ವರ ಸ್ವಾಮಿಯನ್ನ ದರ್ಶನ ಮಾಡ್ತೀವಿ. ಅದಾದ ನಂತರದಲ್ಲಿ ಪಾರ್ವತಿ ದೇವಿಯನ್ನ ದರ್ಶನ ಮಾಡಿ ಪ್ರಾಕಾರವನ್ನ ಪ್ರದಕ್ಷಿಣೆ ಹಾಕಿ ಹೊರಬರ್ತೀವಿ.
ಶನಿದೇವರು ಅಂತ ಅಂದ್ರೇನೆ ಜನಗಳಲ್ಲಿ ಒಂಥರ ಭಯ. ಶನೇಶ್ವರ ಅಂತ ಅಂದ್ರೆ ಜನಗಳು ಬಹಳ ಹೆದರ್ಕೋತಾರೆ. ಸಾಡೆ ಸಾತ್ನಲ್ಲಿ ಇರೋಂಥವ್ರು, ಪಂಚಮ ಮತ್ತೆ ಅಷ್ಟಮ ಶನಿಕಾಟದಲ್ಲಿ ಬಳಲ್ತಾ ಇರೋಂಥವ್ರಿಗೆ ಈ ಕ್ಷೇತ್ರಕ್ಕೆ ಬಂದು ಅವರು ದರ್ಶನವನ್ನ ಮಾಡಿದ್ರೆ ಶನೇಶ್ವರ ಪ್ರಸನ್ನನಾಗಿ ಅವರ ಶನಿ ಪ್ರಕೋಪದಿಂದ ಅವ್ರನ್ನ ಪರಿಹಾರ ಮಾಡ್ತಾರೆ. ನಾವೆಲ್ಲರೂ ತಿಳಿದಿರೋ ಹಾಗೆ ಶನೇಶ್ವರ ಮಹಾಕೋಪಿಷ್ಟ, ತುಂಬಾ ಕಷ್ಟವನ್ನ ಕೊಡೋ ದೇವರಂತೂ ಅಲ್ಲ. ಶನೇಶ್ವರ ಮಹಾ ಕರುಣಾಳು. ಶನೇಶ್ವರನಿಗಿಂತ ಹೆಚ್ಚಿಗೆ ಐಶ್ವರ್ಯವನ್ನ ಕೊಡುವಂತ ದೇವರಿಲ್ಲ ಅಂತ ಕೂಡ ಹೇಳ್ತಾರೆ. ಶನೇಶ್ವರ ಒಂಥರ ನಮ್ಗೆ ಜಡ್ಜ್ ಇದ್ದಂಗೆ. ಪ್ರತಿಯೊಬ್ಬರ ಜೀವನದಲ್ಲೂ ಶನಿ ದಿಸೆ ಅನ್ನೋದು ಬಂದೇ ಬರುತ್ತೆ. ಈ ಶನಿ ದಿಸೆ ಬಂದಾಗ ನಾವು ಹಿಂದಿನ ಜನ್ಮಗಳಲ್ಲಿ ಮಾಡಿದಂಥ ಪಾಪ ಕರ್ಮಗಳಿಗೆ ಸರಿಯಾಗಿ ನಮ್ಗೆ ಕಷ್ಟಗಳನ್ನ ಕೊಟ್ಟು ನಮ್ಗೆ ಬುದ್ಧಿವಾದವನ್ನ ಹೇಳಿ ನಮ್ ಜೀವನನ ಸರಿ ಮಾಡಿ ಹೋಗ್ತಾರೆ. ಸೊ ಶನೇಶ್ವರನನ್ನ ನಾವು ಒಂಥರ ಟೀಚರ್ ಅಂತ ಕೂಡ ಕರಿಬಹುದು. ಈ ಕ್ಷೇತ್ರದಲ್ಲಿ ಶನೇಶ್ವರ ಅಭಯ ಮುದ್ರೆನಲ್ಲಿ ಇದ್ದಾರೆ. ಶನೇಶ್ವರನ ಪುಟ್ಟ ವಿಗ್ರಹ ಇದೆ, ಅದು ಕೂಡ ಗೋಡೆಗೆ ಅಂಟಿರುವಂತಹ ವಿಗ್ರಹ. ಮತ್ತೆ ಈ ವಿಗ್ರಹ ಅಭಯ ಮುದ್ರೆಯಲ್ಲಿ ಇದೆ. ಶನೇಶ್ವರನಿಗೆ 4 ಕೈಗಳಿಲ್ಲ, ಬದಲಾಗಿ 2 ಕೈಗಳಿದೆ. ಅಂದ್ರೆ ಯಾರು ಈ ಕ್ಷೇತ್ರಕ್ಕೆ ಬಂದು ಶನೇಶ್ವರನ ದರ್ಶನವನ್ನ ಮಾಡ್ತಾರೆ ಅವರಿಗೆ ShaniBhagavan ಆಶೀರ್ವಾದವನ್ನ ಕರುಣಿಸ್ತಾರೆ. ದರ್ಶನ ಎಲ್ಲ ಚೆನ್ನಾಗಾಯ್ತು. ದರ್ಶನ ಮುಗಿಸಿ ಇವಾಗ ರೂಮಿಗೆ ಹೋಗ್ತಾ ಇದ್ದೀವಿ. ಇವತ್ತು ಭಾನುವಾರ ಆಗಿದ್ರಿಂದ ಈ ದೇವಸ್ಥಾನದಲ್ಲಿ ಅಂಥ ಏನು ರಶ್ ಇಲ್ಲ. ಹಾಗೆ ದರ್ಶನ ಟೈಮಿಂಗ್ ಬಂದು ಬೆಳಗ್ಗೆ 6 ಗಂಟೆಯಿಂದ ಮಧ್ಯಾಹ್ನ 12:30 ತನಕ ಇರುತ್ತೆ. ಸೊ ದರ್ಶನ ತುಂಬಾ ಚೆನ್ನಾಗಾಯ್ತು. ಈಗ ಬ್ರೇಕ್ಫಾಸ್ಟ್ ಮಾಡ್ಕೊಂಡು ರೂಮಿಗೆ ಹೋಗ್ತಾ ಇದ್ದೀವಿ.
ನಾವು ದರ್ಶನ ಮುಗಿಸಿ ದೇವಸ್ಥಾನದಿಂದ ಹೊರಬಂದಾಗ ಆಗಲೇ 11 ಗಂಟೆ ಆಗಿತ್ತು. ದರ್ಶನ ಆದ ನಂತರದಲ್ಲೇ ತಿಂಡಿ ತಿನ್ನಬೇಕು ಅಂತ ಹೇಳಿ ಬೆಳಗ್ಗೆಯಿಂದ ನಾವು ಉಪವಾಸದಲ್ಲೇ ಇದ್ವಿ. ಹಾಗಾಗಿ ದೇವಸ್ಥಾನದ ಹತ್ರದಲ್ಲೇ ಇದ್ದಂಥ ಒಂದು ಹೋಟೆಲ್ಗೆ ಹೋಗಿ ನಾವೆಲ್ಲರೂ ಕೂಡ ತಿಂಡಿನ ಮಾಡಿದ್ವಿ. ತಮಿಳ್ನಾಡಿನಲ್ಲಿ ಎಲ್ಲೇ ಹೋದ್ರೂ ದೋಸೆನೇ ಫೇಮಸ್ಸು. ಅದರಲ್ಲೂ ತಟ್ಟೆಯಿಂದ ಎರಡರಷ್ಟು ಅಗಲವಾಗಿರುವಂಥ ದೋಸೆಗಳು ಇಲ್ಲಿ ಹೆಸರುವಾಸಿಯಾಗಿದೆ. ದೇವರ ದರ್ಶನ ಮತ್ತು ತಿಂಡಿ ಎಲ್ಲ ಮುಗಿಸ್ಕೊಂಡು ನಾವು 11:30 ಅಷ್ಟೊತ್ತಿಗೆ ದೇವಸ್ಥಾನದ ಎಡಭಾಗದಲ್ಲಿ ಇರೋವಂಥ ಸುಮಾರು 1.5 ಕಿಲೋಮೀಟರ್ ದೂರದಲ್ಲಿ ಸಿಗುವಂಥ ಒಂದು VIP guest ಹೌಸ್ಗೆ ಹೋದ್ವಿ. ಇದು ಟೆಂಪಲಿಂದನೇ ಅವೈಲಬಲ್ ಇರುವಂಥ ರೂಮ್ಸ್ಗಳು. ಈ ರೂಮ್ಗಳಿಗೆ ನಾವು ಆನ್ಲೈನಲ್ಲಿ ಕೂಡ ಬುಕ್ಕಿಂಗ್ನ ಮಾಡ್ಕೋಬಹುದು. ಸೊ ನಾನು ಆನ್ಲೈನಲ್ಲೇ ಬುಕ್ಕಿಂಗ್ ಮಾಡಿದ್ರಿಂದ ನನಗೆ 600 ರುಪೀಸ್ಗೆ ಒನ್ ಡೇಗೆ ರೂಮ್ ಅಲಾಟ್ ಆಗಿತ್ತು. ಸೊ ಈ ರೂಮಿಗೆ ಹೋಗಿ ಆರಾಮಾಗಿ ನಾವು ಸಂಜೆ ತನಕನೂ ರೆಸ್ಟ್ ಮಾಡಿದ್ವಿ. ಈ VIP guest ಹೌಸನ್ನು ನೀವು ಕೂಡ Thirunallar ಟೆಂಪಲ್ ರೂಮ್ಸ್ ಅನ್ನೋಂಥ ಒಂದು ವೆಬ್ಸೈಟಲ್ಲಿ ಚೆಕ್ ಮಾಡಿ ನೀವು ಕೂಡ ಯಾವತ್ತು ಬೇಕಾದರೂ ಬುಕ್ ಮಾಡ್ಕೋಬಹುದು. ಸಾಮಾನ್ಯವಾಗಿ ಕರ್ನಾಟಕದಿಂದ ಹೋಗಿದ್ದ ಜನಕ್ಕೆ ತಮಿಳ್ನಾಡಿನ ಬಿಸಿಲು ತುಂಬಾ ಸಾಕಾಗತ್ತೆ. ಬಿಸಿಲು ನಮ್ಮ ಕೈಯಲ್ಲಿ ತಡೆಯೋಕ್ಕೆ ಆಗಲ್ಲ ಅನ್ನೋಂಥ ವಾತಾವರಣದಲ್ಲಿ ಈ ಟೆಂಪಲ್ ಗೆಸ್ಟ್ ಹೌಸು ನನಗೆ ತುಂಬಾ ಹಿತಕರವಾಗಿದೆ ಅಂತ ಅನ್ನಿಸ್ತು. ರೂಮ್ಗಳು ಕೂಡ ಅಷ್ಟೇ ತುಂಬಾ ಚೆನ್ನಾಗಿತ್ತು. ಚಿಕ್ಕದಾಗಿದ್ರೂ ಚೊಕ್ಕವಾಗಿ ಫೆಸಿಲಿಟೇಟೆಡ್ ಆಗಿ ಇತ್ತು. ರೂಮಲ್ಲಿ ಒಂದು ಡಬಲ್ ಕಾಟ್ ಬೆಡ್ ಇತ್ತು, ಫ್ಯಾನು, AC, ಹಾಗೆ ಒಂದು ಅಟ್ಯಾಚ್ ಬಾತ್ರೂಮು, ಹಾಗೆ ಡ್ರೆಸ್ಸಿಂಗ್ ಟೇಬಲು ಇಷ್ಟು ಇತ್ತು. ಈ ರೂಮಿಗೆ ಹೋದ ನಂತರದಲ್ಲಿ ನಮಗೆ ಬಿಸಿಲು, ಆಯಾಸ ಎಲ್ಲ ಪರಿಹಾರ ಆಗಿ ಮಧ್ಯಾಹ್ನ 3 ಗಂಟೆ ತನಕನೂ ಆರಾಮಾಗಿ ಇಲ್ಲಿ ನಾವು ರೆಸ್ಟ್ ಮಾಡಿದ್ವಿ. ಮಧ್ಯಾಹ್ನ 3:30 ಸುಮಾರಿಗೆ ನಾವು ಕೂಡ ಚೆನ್ನಾಗಿ ರೆಸ್ಟ್ ಮಾಡಿ ಎದ್ದು ರಿಫ್ರೆಶ್ ಆಗಿ ಲಗೇಜ್ ಎಲ್ಲ ಪ್ಯಾಕ್ ಮಾಡಿಕೊಂಡು ಮತ್ತೆ ಊರ ಕಡೆಗೆ ಹೊರಡಬೇಕಲ್ಲ, ಸೊ ಹಾಗಾಗಿ ರೂಮ್ನ ವೆಕೇಟ್ ಮಾಡಿದ್ವಿ. ಈ ರೂಮು ನಿಜಕ್ಕೂ ತುಂಬಾ ಚೆನ್ನಾಗಿದೆ. ಅಫೋರ್ಡಬಲ್ ಪ್ರೈಸಲ್ಲಿ ತುಂಬಾ ಒಳ್ಳೆ ಕ್ವಾಲಿಟಿ ರೂಮ್ಸ್ಗಳು ಸಿಗ್ತಾ ಇದೆ. ಯಾರೆಲ್ಲ ನೀವು ತಿರುನಲ್ಲಾರ್ಗೆ ಬರ್ತಾ ಇದ್ದೀರಾ ಅಂತ ಪ್ಲ್ಯಾನ್ ಮಾಡಿದ್ರೆ ನೀವು ಕೂಡ Thirunallar ಟೆಂಪಲ್ ರೂಮ್ಸ್ ಅಂತ ಗೂಗಲಲ್ಲಿ ಚೆಕ್ ಮಾಡಿ ಖಂಡಿತ ಈ ರೂಮ್ಸ್ಗಳನ್ನ ಬುಕ್ ಮಾಡ್ಕೋಬಹುದು.
ಗ್ರಹಗತಿಗಳ ತೊಂದರೆ ಇದೆ ಅಂತ ಹೇಳಿ ಈ ಕ್ಷೇತ್ರಕ್ಕೆ ಬಂದು ಶನೇಶ್ವರ ಸ್ವಾಮಿಯನ್ನ ದರ್ಶನ ಮಾಡಾದ್ಮೇಲೆ ನಾವು ಬೇರೆ ಕಡೆ ಎಲ್ಲೂ ಹೋಗೋ ಹಾಗಿಲ್ಲ. ಹಾಗಾಗಿ ನಾವು ಕೂಡ ಎಲ್ಲೂ ಹೋಗ್ದೇನೆ ದೇವರ ದರ್ಶನ ಮುಗಿಸ್ಕೊಂಡು ಜಸ್ಟ್ ನಾವು ರೂಮಿಗೆ ಬಂದು ರೆಸ್ಟ್ ಮಾಡಿ ಆಮೇಲೆ ನಾವು ಅವತ್ತೇನೇನೆ ನೈಟ್ ಬಸ್ಗೆ ರಿಟರ್ನ್ ಹೊರಡೋ ಅಂತ ಪ್ಲ್ಯಾನ್ ಮಾಡಿದ್ವಿ. ಇದಾಗಿತ್ತು ಇವತ್ತಿನ ವ್ಲಾಗು. ಈ ವಿಡಿಯೋದ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ಮಿಸ್ ಮಾಡ್ದೇನೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ಇನ್ನೊಂದು ಒಳ್ಳೆ ಇನ್ಫಾರ್ಮೇಷನ್ ಜೊತೆ ಆದಷ್ಟು ಬೇಗ ಬರ್ತೀನಿ. ಅಲ್ಲಿವರೆಗೂ thank you for watching.